ನೋಡಯ್ಯ, ಒಂದ್ ಹೇಳ್ತೀನಿ ಕೇಳಿ, ನೀವು ಧಿಕ್ಕಾರ ಕರಿಬೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗುದಿಲ್ಲ. ನಾವು ನಿಮ್ಗೇನೋ ಏ ಕೂತ್ ಬರ ಇಲ್ಲಿ. ನೀನ್ ಒಬ್ಬನೇ ಎಲ್ಲ ಕಂಡಿರೋನು.
ಮಧ್ಯದಲ್ಲಿ ಮಾತಾಡಬೇಡಿ.
ಏನ್ ರೈತರ ಪರ ರಾಜಕಾರಣ ಮಾಡಂಗೆ ರಾಜಕಾರಣ ಮಾಡ್ಕೊ, ಯಾರು ಬೇಡ ಅಂತಂತಾರೆ.
ಸಿಎಂ ಅವ್ರು ಮಾತಾಡ್ತಾ ಇದ್ರೆ ದಯಮಾಡಿ ಮಾತಾಡಬೇಡಿ.
ನಾನು ಹೇಳ್ತಾ ಇದ್ದೀನಿ ಕೇಳಿ, ಗೌರವ ಕೊಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಈ ಹೆದರಿಕೆಗೆ, ಈ ಇದಕ್ಕೆ ನನ್ನ MLA ನೀನು ಅವಮಾನ ಮಾಡಿ ಎದುರುಗಡೆ ಮಾತಾಡಿದ್ರೆ ನಾನು ಇಲ್ಲಿಂದ ಎದ್ದು ಹೋಯ್ತಾ ಇರ್ತೀನಿ. ನೀವೇನ್ ಬೇಕಾದ್ರೆ ಮಾಡ್ಕೊಳ್ಳಿ. ನಾವೇನೋ ಪಾಪ ಅವರು ನನ್ಗೆ ಗೊತ್ತಿದೆ ಎಷ್ಟು ನನ್ನ ಟೈಮ್ ವೇಸ್ಟ್ ಮಾಡಿಸಿದ್ದಾರೆ, ಎಷ್ಟು ಮಾತಾಡಿದ್ದಾರೆ, ಎಷ್ಟು ನಿಮ್ಗೆ ಅನುಕೂಲ ಆಗ್ಬೇಕು ಅಂತ ಒಬ್ಬ ಶಾಸಕ ಇಟ್ಕೊಂಡು ಸಹಾಯ ಮಾಡೋರಂತ. ಈಗ ಇವ್ರು ನಿಮ್ ಪರ ಇಲ್ಲ, ಯಾವನ್ ರಿಜಿಸ್ಟರ್ ಯಾವನು ಅಡ್ಮಿಷನ್ ಮಾಡ್ದ ಅವ್ನಿನ್ ಪರನಾ? ಯಾರು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಇದನ್ನ ದುಡ್ಡು ಕೊಡ್ಸತ್ತಲ್ಲ 1 ಕೋಟಿ ರೂಪಾಯಿ, ಅವ್ನು ನಿಮ್ ಪರನಾ? ಯಾರು ನಿಮ್ ಪರ? ಯಾವ ಇಲ್ಲ ನಿಮ್ ಪರ. ಏನಾದ್ರು ನಿಮ್ಗೆ ಏನಾದ್ರು ಜೀವ ಕೊಡ್ಬೇಕು, ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಕೊಡ್ಬೇಕು ಅಂದ್ರೆ ಬಾಲಕೃಷ್ಣ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇರೋದು. ಯಾರು ಹೋರಾಟ ಮಾಡ್ತಾ ಇಲ್ಲ ಅಂತ ತಿಳ್ಕೊಳ್ಳಿ. ನಾನ್ ನಿಮ್ಗೆ ಹೇಳೋದಿಷ್ಟೇ, ಕಾನೂನು ಚೌಕಟ್ಟಿನಲ್ಲಿ ಏನ್ ಸಹಾಯ ಮಾಡ್ಬೇಕು ನಾನು ಮಾಡಕ್ ತಯಾರಿದ್ದೀನಿ. ನಾನು ಯಾಕೆಂದ್ರೆ ಇದು ಕಾನೂನು, ಇದು ಏನೇ ತೀರ್ಮಾನ ತೆಗೆದುಕೊಟ್ರು ಬರೀ ಬಿಡದಿ ಒಂದು ತೀರ್ಮಾನ ತಗೊಳಕ್ಕಾಗುವುದಿಲ್ಲ. ಇಡೀ ರಾಜ್ಯದ ಎಲ್ಲ ಅಫೀಷಿಯಲ್ ನಿನ್ನೆ ಕೂಡ ನಾನು KDGM ಹೋಗಿದ್ದೆ, ಕೃಷ್ಣಾ ಮೇಲ್ದಂಡೆ ಯೋಜನೆ.